ಬಿಲ್ ಮಂಜೂರು ಮಾಡುವಂತೆ ಜಿಲ್ಲಾ ಪಂಚಾಯಿತಿ ಎದುರು ಗುತ್ತಿಗೆದಾರನ ಧರಣಿ. ಎನ್ಆರ್ಜಿ ಕಾಮಗಾರಿ ಮುಗಿದು 5 ವರ್ಷ ಕಳೆದರೂ ಇನ್ನೂವರೆಗೂ ಹಣ ಮಂಜೂರು ಮಾಡಿಲ್ಲವೆಂದು ಆರೋಪಿಸಿ ಗುತ್ತಿಗೆದಾರ ಅಶೋಕ್ ಚೌಗುಲಾ ಎಂಬುವರು ತಮ್ಮ ಕುಟುಂಬ ಸಮೇತ ಜಿಲ್ಲಾ ಪಂಚಾಯಿತಿ ಎದುರು ದಾಖಲೆಗಳನ್ನು ಎಸೆದು ಅಧಿಕಾರಿಗಳ ವಿರುದ್ಧ ಶುಕ್ರವಾರ ಆಕ್ರೋಶ ಹೊರಹಾಕಿದರು. ಈ ವೇಳೆ ಗುತ್ತಿಗೆದಾರ ಅಶೋಕ್ ಚೌಗಲಾ ಮಾತನಾಡಿ, ಕರಗುಪ್ಪಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸಿ 4-5 ವರ್ಷಗಳಾದರೂ ಕೂಡ ನನಗೆ ಕಾಮಗಾರಿ ಹಣವನ್ನು ಮಂಜೂರು ಮಾಡಿಲ್ಲ. ಹಣ ಮಂಜೂರು ಮಾಡುವಂತೆ ಅನೇಕ ಬಾರಿ ವಿನಂತಿಸಿ ಮನವಿ ಸಲ್ಲಿಸಿದರೂ ನನಗೆ ಹಾರಿಕೆ ಉತ್ತರಗಳನ್ನು ಅಧಿಕಾರಿಗಳು ನೀಡುತ್ತಿದ್ದಾರೆ. ಆದ್ದರಿಂದ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಶೀಘ್ರವೇ ಸಂಬಂಧಪಟ್ಟ ಕರಗುಪ್ಪಿ ಗ್ರಾಮ ಪಂಚಾಯತಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇನ್ನು ಗ್ರಾಮ ಪಂಚಾಯತಿ ಪಿಡಿಒ ಹಾಗೂ ಮಾಜಿ ಅಧ್ಯಕ್ಷ ಗುರುಸಿದ್ದಪ್ಪ ಸಿದ್ದಪ್ಪ ಪಾಯನವ್ರ್ ಹಾಗೂ ತಾಂತ್ರಿಕ ಸಹಾಯಕರು ವಿಠಲ್ ಬೋರನವ್ರ್ ಅವರು ಮೂರು ಜನರು ಕೂಡಿಕೊಂಡು ನನ್ನ ಕಡೆಯಿಂದ 3 ಲಕ್ಷ ರೂಪಾಯಿ ಹಣ ಕಮಿಷನ್ ಪಡೆದಿದ್ದಾರೆ. ಆದರೂ ಸಹ ನಾವು ಮಾಡಿದ ಕಾಮಗಾರಿಗೆ ಹಣ ಮಂಜೂರು ಮಾಡುತ್ತಿಲ್ಲ. ಹಣ ಮಂಜೂರು ಮಾಡುವಂತೆ ಪರಿಪರಿಯಾಗಿ ಕೇಳಿಕೊಂಡರೂ ನಮ್ಮ ಮಾತಿಗೆ ಕಿಮ್ಮತ್ತು ಕೊಡುತ್ತಿಲ್ಲ. ಶೀಘ್ರವೇ ನನ್ನನ್ನು ಅಲೆದಾಡಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ನನ್ನ ಬಾಕಿ ಉಳಿದ ಹಣ ಮಂಜೂರು ಮಾಡಬೇಕೆಂದು ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಗುತ್ತಿಗೆದಾರರ ಅಶೋಕ್ ಚೌಗಲಾ ಅವರ ಕುಟುಂಬಸ್ಥರು ಭಾಗವಹಿಸಿದ್ದರು.